ನಮಸ್ಕಾರ ಸ್ನೇಹಿತರೆ, ಹೃದಯ ತರಂಗ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲ ಇರುತ್ತೆ. ಜೀವನದಲ್ಲಿ ಎಲ್ಲಾ ಕಳ್ಕೊಂಡ್ರೂ ಧೈರ್ಯ, ಆತ್ಮವಿಶ್ವಾಸ ಮಾತ್ರ ಕಳ್ಕೋಬೇಡಿ. ಧೈರ್ಯಂ ಸರ್ವತ್ರ ಸಾಧನಂ ಅಂತಾರೆ. ಮನುಷ್ಯ ಜೀವನದಲ್ಲಿ ಸಾಧನೆ ಮಾಡಬೇಕಾದ್ರೆ ಮೊದಲು ಇರಬೇಕಾಗಿದ್ದು ಧೈರ್ಯ. ಧೈರ್ಯ ಇಲ್ಲದೇ ಇದ್ರೆ ಜೀವನದಲ್ಲಿ ಒಂದು ಹೆಜ್ಜೆಯೂ ಮುಂದಿಡೋಕೆ ಆಗಲ್ಲ. ಯಾಕೆ ಇಷ್ಟೆಲ್ಲ ಪೀಠಿಕೆ ಅಂತೀರಾ? ಇವತ್ತು ನಾವು ಹೇಳಲು ಹೊರಟಿದ್ದು ಆಸಿಡ್ ದಾಳಿ ಸಂತ್ರಸ್ತರ ಆಶಾಕಿರಣ, ತನ್ನ ಕಾರ್ಯಕ್ರಮದ ಮೂಲಕ ಹಲವರಿಗೆ ಆದರ್ಶಪ್ರಾಯವಾದ ಲಕ್ಷ್ಮಿ ಅಗರ್ವಾಲ್ ಬಗ್ಗೆ. ಹಾಗಾದ್ರೆ ಇನ್ಯಾಕ್ ತಡ, ಅವರ ಬಗ್ಗೆ ತಿಳಿಯೋಣ ಬನ್ನಿ. ಲಕ್ಷ್ಮಿ ಅಗರ್ವಾಲ್ ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತರಂದು ದೆಹಲಿಯ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ್ದು. ತಂದೆ ಅಡುಗೆ ಕೆಲಸ ಮಾಡ್ತಿದ್ದ, ತಾಯಿ ಗೃಹಿಣಿ. ಲಕ್ಷ್ಮಿಗೆ ಮ್ಯೂಸಿಕ್ ಅಂದ್ರೆ ತುಂಬಾ ಇಷ್ಟ. ಸಿಂಗರ್, ಡಾನ್ಸರ್ ಆಗ್ಬೇಕೆಂಬ ಕನಸು ಕಂಡಿದ್ದವಳು. ಆದ್ರೆ ಜೀವನದಲ್ಲಿ ಒಮ್ಮೊಮ್ಮೆ ಅಂದುಕೊಂಡಂತೆ ಯಾವುದೂ ಆಗಲ್ವಲ್ಲ. ಸಂಗೀತದ ಬಗ್ಗೆ ಆಸಕ್ತಿ ಇದ್ರೂ ಪರಿಸ್ಥಿತಿ ಅರಿತ ಲಕ್ಷ್ಮಿ ಬುಕ್ ಸ್ಟಾಲ್ನಲ್ಲಿ ಕೆಲಸಕ್ಕೆ ಸೇರಿ ಕುಟುಂಬಕ್ಕೆ ಆಸರೆಯಾಗಿದ್ಲು. ಅವಳು ಕೆಲಸಕ್ಕೆ ಹೋಗುವಾಗ ಬರುವಾಗ ನೆರೆಮನೆಯ ಮೂವತ್ತೆರಡು ವರ್ಷದ ಗುಡ್ಡು ಎಂಬಾತ ಪ್ರೀತಿಸುವಂತೆ ಕಾಡ್ತಿದ್ದ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ತಿಂಗಳ ಕಾಲ ಲಕ್ಷ್ಮಿಗೆ ಪ್ರೀತಿಸುವಂತೆ ಟಾರ್ಚರ್ ಕೊಟ್ಟಿದ್ದ. ಎಷ್ಟೇ ಟಾರ್ಚರ್ ಕೊಟ್ಟರೂ ಲಕ್ಷ್ಮಿ ತಮ್ಮ ಮನೆಯಲ್ಲಿ ಹೇಳಿಕೊಳ್ಳಿಲ್ಲ. ಎರಡು ಸಾವಿರದ ಐದು ಏಪ್ರಿಲ್ ಹತ್ತೊಂಬತ್ತರಂದು ಈ ಕ್ಷಣದಲ್ಲೇ ನನಗೆ ಉತ್ತರ ಬೇಕು ಅಂತ ಲಕ್ಷ್ಮಿಗೆ ನಯೀಂ ಮೆಸೇಜ್ ಮಾಡ್ದ. ಆತನ ಮೆಸೇಜ್ಗೆ ಲಕ್ಷ್ಮಿ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ತನ್ನ ಪ್ರೀತಿ ನಿರಾಕರಿಸಿದ್ದಕ್ಕೆ ಸೇಡು ತೀರಿಸಿಕೊಳ್ಬೇಕೆಂದು ನಿರ್ಧರಿಸಿದ್ದ ಗುಡ್ಡು ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಐದರಂದು ದೆಹಲಿಯ ಖಾನ್ ಮಾರ್ಕೆಟ್ನಲ್ಲಿ ಲಕ್ಷ್ಮಿ ಎಂದಿನಂತೆ ನಡ್ಕೊಂಡು ಹೋಗ್ತಿದ್ದಾಗ ಹಿಂಬಾಲಿಸಿ ಆಸಿಡ್ ದಾಳಿ ಮಾಡ್ತಾನೆ. ಕ್ಷಣ ಮಾತ್ರದಲ್ಲೇ ಲಕ್ಷ್ಮಿ ಮೂರ್ಛೆ ಹೋಗ್ಬಿಡ್ತಾಳೆ. ಮತ್ತೆ ಪ್ರಜ್ಞೆ ಬಂದಾಗ ನಡೆದುಕೊಂಡು ಹೋಗಲು ಆಗದಂತಹ ದುಸ್ಥಿತಿ. ಆ ಟೈಮ್ನಲ್ಲಿ ಎಷ್ಟೇ ಚೀರಾಟ ಮಾಡಿದ್ರೂ ಯಾರೂ ಕೂಡ ಸಹಾಯಕ್ಕೆ ಬರಲ್ಲ. ಅವಳ ಚರ್ಮ ಆಸಿಡ್ನಿಂದ ಕರಗಿ ಹೋಗ್ತಾ ಇತ್ತು. ಇದನ್ನ ಗಮನಿಸಿದ ಅರುಣ್ ಸಿಂಗ್ ಎಂಬ ಟ್ಯಾಕ್ಸಿ ಚಾಲಕ ಮುಂದೆ ಬಂದು ದೆಹಲಿಯ ರಾಮ್ ಮನೋಹರ್ ಲೋಹಿಯಾ ಆಸ್ಪತ್ರೆಗೆ ದಾಖಲು ಮಾಡ್ತಾನೆ. ಆಸ್ಪತ್ರೆಯಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಸೇರಿದಂತೆ ಹಲವು ಶಸ್ತ್ರಚಿಕಿತ್ಸೆ ಮಾಡಲಾಯಿತು. ಆಗ ಮುಖ ನೋಡಲು ಸಹ ಆಗ್ತಾ ಇರಲಿಲ್ಲ. ಎರಡೂವರೆ ತಿಂಗಳುಗಳ ಕಾಲ ಪೋಷಕರು ನಿದ್ರೆಯಿಲ್ಲದ ರಾತ್ರಿ ಕಳೀಬೇಕಾಯಿತು. ಆಸ್ಪತ್ರೆಯಿಂದ ಮನೆಗೆ ಮರಳಿದಾಗ ಲಕ್ಷ್ಮಿ ಮುಖದಲ್ಲಿ ಬ್ಯಾಂಡೇಜ್ ಬಿಟ್ಟು ಬೇರೆ ಏನೂ ಇರಲಿಲ್ಲ. ಮನೆಯಲ್ಲಿರುವ ಕನ್ನಡಿಯನ್ನೆಲ್ಲ ಪೋಷಕರು ತೆಗೆದಿಟ್ಟಿದ್ರು. ಒಂದು ದಿನ ಲಕ್ಷ್ಮಿ ತನ್ನ ಮುಖ ಕನ್ನಡಿಯಲ್ಲಿ ನೋಡಿದಾಗ ಆಕಾಶವೇ ಕುಸಿದು ಬಿದ್ದಂತ ಅನುಭವ.
ಆ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಬೇಕೆಂಬ ಭಾವನೆಯೂ ಅವಳಲ್ಲಿ ಮೂಡಿತ್ತು. ಆದ್ರೆ ತಂದೆ ಆಡಿದ ಒಂದೊಂದು ಮಾತುಗಳು ಲಕ್ಷ್ಮಿಯ ಮನೋಬಲ ಹೆಚ್ಚಿಸಿತು. ತನ್ನಂತೆ ಓರ್ವ ಮಹಿಳೆಗೆ ರಕ್ಷಣೆ ಇಲ್ಲದ ಸಮಾಜದಲ್ಲಿ ಬದಲಾವಣೆ ತರಲು ನಿಶ್ಚಯಿಸಿದ ಲಕ್ಷ್ಮಿ ಆಸಿಡ್ ಸಂತ್ರಸ್ತರ ಬಳಿ ಹೋಗಿ ಸುಮಾರು ಎರಡು ಸಾವಿರದ ಏಳ್ನೂರು ಸಂತ್ರಸ್ತರಿಂದ ಸಹಿ ಸಂಗ್ರಹಿಸಿದ್ರು. ಎರಡು ಸಾವಿರದ ಆರರಲ್ಲಿ ಆಸಿಡ್ ಮಾರಾಟಕ್ಕೆ ಸಂಪೂರ್ಣ ನಿಷೇಧ ಹೇರಬೇಕೆಂದು ಸುಪ್ರೀಂ ಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಪಿಐಎಲ್ ಸಲ್ಲಿಸಿದ್ರು. ಏಳು ವರ್ಷಗಳ ಕಾಲ ಪೊಲೀಸ್ ಸ್ಟೇಷನ್, ಆಸ್ಪತ್ರೆ, ಕೋರ್ಟ್ ಅಂತ ಅಲೆದಾಡಿದ್ರು. ಲಕ್ಷ್ಮಿ ಕೇವಲ ತನಗಾಗಿ ಹೋರಾಟ ಮಾಡ್ತಿರ್ಲಿಲ್ಲ. ಆಸಿಡ್ ಸಂತ್ರಸ್ತರಾದ ಸಾವಿರಾರು ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಡ್ತಿದ್ರು. ಕೊನೆಗೂ ಎರಡು ಸಾವಿರದ ಹದಿಮೂರರಲ್ಲಿ ಸುಪ್ರೀಂ ಕೋರ್ಟ್ ಆಸಿಡ್ ದಾಳಿ ತಡೆಗೆ ಖಡಕ್ ನಿರ್ದೇಶನ ನೀಡಿತು. ವಿಷ ನೀಡಿದಾಗ ಏನು ಶಿಕ್ಷೆಯೋ ಅದೇ ಆಸಿಡ್ ದಾಳಿ ಮಾಡಿದವರಿಗೆ ಸಿಗಬೇಕು. ಸಂತ್ರಸ್ತೆಗೆ ಸುಮಾರು ಮೂರು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಲೈಸೆನ್ಸ್ ಇಲ್ಲದೆ ಆಸಿಡ್ ಮಾರಾಟ ಮಾಡುವಂತಿಲ್ಲ. ಒಂದು ವೇಳೆ ಮಾರಾಟ ಮಾಡಿದ್ರೆ ಶಿಕ್ಷೆ ಅನುಭವಿಸಬೇಕಾಗತ್ತೆ ಅಂತ ಕೋರ್ಟ್ ಸೂಚನೆ ನೀಡಿತು. ಇದು ನಿಸ್ವಾರ್ಥದಿಂದ ಮಾನವ ಹಕ್ಕುಗಳಿಗಾಗಿ ಲಕ್ಷ್ಮಿ ನಡೆಸಿದ ಹೋರಾಟಕ್ಕೆ ಸಂದ ಜಯ. ಎರಡು ಸಾವಿರದ ಒಂಬತ್ತರಲ್ಲಿ ಬ್ಯೂಟಿಷಿಯನ್, ಟೈಲರಿಂಗ್, ಬೇಸಿಕ್ ಕಂಪ್ಯೂಟರ್ ಕಲಿತ ಲಕ್ಷ್ಮಿ ಕೆಲಸಕ್ಕಾಗಿ ಹುಡುಕಾಟ ನಡೆಸಿದ್ಲು. ಎಲ್ಲಿ ಹೋದ್ರೂ ಕೆಲಸ ಇಲ್ಲ ಅಂತ ಹೇಳಿ ಕಳಿಸ್ತಾ ಇದ್ರು. ಕಾಲ್ ಸೆಂಟರ್ನಲ್ಲಿ ಕೆಲಸ ಮಾಡ್ಬೇಕಂದ್ರೂ ಮುಖ ನೋಡಿ ಜನ ಹೆದರ್ತಾರೆ ಅಂತ ಕೆಲಸ ಕೊಡ್ಲಿಲ್ಲ. ಮುಖಕ್ಕೆ ದುಪಟ್ಟ ಹಾಕಿ ಓಡಾಡುವ ಪರಿಸ್ಥಿತಿ ಎದುರಾಯಿತು. ಸಮಾಜದಲ್ಲಿ ಹೆಣ್ಣಿಗೆ ಸೌಂದರ್ಯವೇ ಮುಖ್ಯ ಅನ್ನೋ ಕಾಲ ಇದು. ಜನರ ಟೀಕೆಗಳು ಅವಳ ಮನಸ್ಸನ್ನ ಘಾಸಿಗೊಳಿಸ್ತಾ ಇದ್ವು. ಹೀಗಿರುವಾಗ ಸಹೋದರ ರಾಹುಲ್ ಅಗರ್ವಾಲ್ ಟಿಬಿಗೆ ತುತ್ತಾದ. ಮಗ ಹೆಚ್ಚು ದಿನ ಬದುಕಲ್ಲ ಅಂತ ಡಾಕ್ಟರ್ ಹೇಳಿದ ಮಾತು ಕೇಳಿ ತಂದೆ ಹೃದಯಾಘಾತದಿಂದ ಸತ್ತು ಹೋದ. ಜೀವನದಲ್ಲಿ ಕಷ್ಟದ ಮೇಲೆ ಕಷ್ಟಗಳು ಎದುರಾಗ್ತಲೇ ಇದ್ದವು. ಎಲ್ಲವನ್ನ ಲಕ್ಷ್ಮಿ ದಿಟ್ಟತನದಿಂದ ಎದುರಿಸಿದ್ಲು. ಎರಡು ಸಾವಿರದ ಹದಿಮೂರರಲ್ಲಿ ಸಾಮಾಜಿಕ ಕಾರ್ಯಕರ್ತ, ಪತ್ರಕರ್ತ ಅಲೋಕ್ ದೀಕ್ಷಿತ್ ಸ್ಥಾಪಿಸಿದ ಆಸಿಡ್ ದಾಳಿ ನಿಲ್ಲಿಸಿ ಅಭಿಯಾನದಲ್ಲಿ ಲಕ್ಷ್ಮಿ ಭಾಗಿಯಾದ್ರು. ಪರಿಚಯ ಪ್ರೇಮಕ್ಕೆ ತಿರುಗೋಕೆ ಬಹಳ ಸಮಯವೇನೂ ಬೇಕಾಗ್ಲಿಲ್ಲ. ಅವಳ ಭಾವನೆ ಅರಿತ ಅಲೋಕ್ ಸಾಯುವವರೆಗೂ ಒಟ್ಟಿಗೆ ಇರೋಣ, ಮದುವೆಯಾಗೋದು ಬೇಡ ಅಂತ ನಿರ್ಧರಿಸಿದ್ದ. ಮದುವೆ ಅಂತ ಆದ್ರೆ ಮದುವೆಗೆ ಮನೆಗೆ ಬರೋರು ವಧುವಿನ ಸೌಂದರ್ಯ ನೋಡ್ತಾರೆ. ಅವಳು ಕುರೂಪಿ ಅಂತ ಗೊತ್ತಾದ್ರೆ ತಲೆಗೊಂದು ಮಾತಾಡ್ತಾರೆ. ಇದ್ರಿಂದ ಮನಸ್ಸಿಗೆ ನೋವಾಗತ್ತೆ ವಿನಃ ಬೇರೇನೂ ಇಲ್ಲ ಅಂತ ತಿಳಿದು ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ರು. ಇವರ ಪ್ರೀತಿಯ ದ್ಯೋತಕವಾಗಿ ಪುಹು ಎಂಬ ಹೆಣ್ಣು ಮಗು ಇದೆ. ಆದ್ರೆ ಈ ಸಂಬಂಧ ಬಹಳ ದಿನ ಉಳಿಯಲಿಲ್ಲ. ಎರಡು ಸಾವಿರದ ಹದಿನೈದರಲ್ಲಿ ವೈಯಕ್ತಿಕ ಕಾರಣಗಳಿಂದ ಇಬ್ಬರ ಸಂಬಂಧ ಮುರಿದು ಬಿತ್ತು. ಹೀಗೆ ಸಾಲು ಸಾಲು ಕಷ್ಟಗಳು ಎದುರಾದ್ರೂ ಧೈರ್ಯ ಕಳೆದುಕೊಳ್ಳದೆ ಲಕ್ಷ್ಮಿ ತನ್ನ ಹೋರಾಟ ಮುಂದುವರೆಸಿದ್ರು. ಉತ್ತರ ಪ್ರದೇಶದ ಲಖನೌನಲ್ಲಿ ಶಿರೋಜ್ ಕೆಫೆ ಆರಂಭಿಸಿದ ಲಕ್ಷ್ಮಿ ಆಸಿಡ್ ದಾಳಿ ಸಂತ್ರಸ್ತರಿಗೆ ಕೆಲಸ ನೀಡಿ ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸಿದ್ರು. ಇವರ ಹೋರಾಟ ಭಾರತ ಮಾತ್ರವಲ್ಲ, ಸಾಗರದಾಚೆಗೂ ಸದ್ದು ಮಾಡಿತ್ತು. ಆಸಿಡ್ ಸಂತ್ರಸ್ತರ ಧ್ವನಿಯಾಗಿ ಬೆಳೆದ ಲಕ್ಷ್ಮಿಗೆ ಅಮೆರಿಕದ ಮಾಜಿ ಅಧ್ಯಕ್ಷ ಒಬಾಮಾ ಪತ್ನಿ ಮಿಶೆಲ್ ಒಬಾಮಾ ಅಂತಾರಾಷ್ಟ್ರೀಯ ಧೈರ್ಯಶಾಲಿ ಮಹಿಳೆ ಪ್ರಶಸ್ತಿ ನೀಡಿ ಗೌರವಿಸಿದ್ರು.
ಎರಡು ಸಾವಿರದ ಇಪ್ಪತ್ತರಲ್ಲಿ ಲಕ್ಷ್ಮಿ ಜೀವನಾಧಾರಿತ ಹಿಂದಿ ಚಿತ್ರ ಚಪಾಕ್ ಕೂಡ ತೆರೆಕಂಡಿದೆ. ದೀಪಿಕಾ ಪಡುಕೋಣೆ ಈ ಚಿತ್ರದಲ್ಲಿ ಮನೋಜ್ಞವಾಗಿ ಅಭಿನಯಿಸಿದ್ರು. ಅದರಲ್ಲೇನು ವಿಶೇಷ ಅಂತೀರಾ? ಯಾವುದೇ ವ್ಯಕ್ತಿಯ ಬಗ್ಗೆ ಸಿನಿಮಾ ಮಾಡುವುದು ಹೊಸ ವಿಷಯವಲ್ಲ. ಭಾಗ್ ಮಿಲ್ಖಾ ಭಾಗ್ನಿಂದ ಹಿಡಿದು ದಂಗಲ್ವರೆಗೆ, ಗಲ್ಲಿ ಬಾಯ್ಸ್ನಿಂದ ಹಿಡಿದು ಮಹೇಂದ್ರ ಸಿಂಗ್ ಧೋನಿವರೆಗೆ ಹಲವರ ನಿಜ ಜೀವನ ಆಧಾರಿತ ಸಿನಿಮಾಗಳನ್ನ ನೋಡಿದ್ದೇವೆ. ಆದ್ರೆ ಲಕ್ಷ್ಮಿಯ ಸಂಘರ್ಷಮಯ ಜೀವನ ಎಲ್ಲರಿಗಿಂತಲೂ ವಿಭಿನ್ನ. ಆಸಿಡ್ ದಾಳಿಯಾದಾಗ ಜೀವನ ಮುಗೀತು ಅಂತ ಲಕ್ಷ್ಮಿ ಅಂದುಕೊಂಡ್ರೆ ಇವತ್ತು ಅವರ ಬಗ್ಗೆ ನಾವು ಹೇಳುವ ಪ್ರಸಂಗವೇ ಬರ್ತಿರ್ಲಿಲ್ಲ. ಆತ ತನ್ನ ಮೇಲೆ ಆಸಿಡ್ ದಾಳಿ ಮಾಡಿದ್ದಾನೆ, ತನ್ನ ಕನಸುಗಳ ಮೇಲಲ್ಲ ಅಂತ ಲಕ್ಷ್ಮಿ ಹೇಳ್ಕೊಳ್ತಾರೆ. ಪ್ರಪಂಚದ ಎಲ್ಲಾ ಮಹಿಳೆಯರಿಗೆ ಲಕ್ಷ್ಮಿ ರೋಲ್ ಮಾಡೆಲ್ ಅಂದ್ರೂ ತಪ್ಪಾಗಲ್ಲ. ಜೀವನದಲ್ಲಿ ನಿರ್ದಿಷ್ಟ ಗುರಿಯಿದ್ರೆ ಯಾವುದು ಅಸಾಧ್ಯವಲ್ಲ ಅಂತ ತೋರಿಸ್ಕೊಟ್ಟಿದ್ದು ಲಕ್ಷ್ಮಿ ಅಗರ್ವಾಲ್. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಜೀವನದ ಬಗ್ಗೆ ತಿಳಿಬೇಕಾದ್ರೆ Hrudaya Taranga YouTube channel subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.